ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸೃಷ್ಟಿಕರ್ತನು ಸರ್ವಶಕ್ತನಾಗಿರುವ ಜಗದೊಡೆಯ ಪರಮಾತ್ಮನೆನೆದು ವಿಶ್ವಗುರು ಬಸವಣ್ಣವರ ಮನದಲ್ಲಿ ಪ್ರಾರ್ಥಿಸಿ ಆತ್ಮೀಯ ಶರಣ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಭಾರತ ದೇಶ ಇದು ಆಧ್ಯಾತ್ಮಿಕವಾಗಿರತಕ್ಕಂಥ ಒಂದು ತವರು ಮನೆ. ಇಲ್ಲಿ ಗತಕಾಲದಿಂದಲೂ ಆಧ್ಯಾತ್ಮಿಕವಾಗಿರ್ತಕ್ಕಂಥ ವಿಚಾರಧಾರೆಗಳನ್ನು ಒತ್ತು ಸಾಕಷ್ಟು ಸಿದ್ಧಾಂತಗಳು ಭಾರತದ ನೆಲದಲ್ಲಿ ಈ ಪುಣ್ಯಭೂಮಿಯಲ್ಲಿ ಅಚ್ಚೊತ್ತಿದವೆ. ಅದರಲ್ಲಿಯೂ ಹನ್ನೆರಡನೇ ಶತಮಾನದಲ್ಲಿ ದಕ್ಷಿಣ ಭಾರತದ, ಅಂದರೆ ಕರ್ನಾಟಕದ, ಏನು ಉತ್ತರ ಕರ್ನಾಟಕದ ಬಸವ ಕಲ್ಯಾಣ ವಿಶ್ವಗುರು ಬಸವಣ್ಣನವರು ಮತ್ತು ಏಳುನೂರ ಎಪ್ಪತ್ತು ಅಮರಗಣಗಳು ತಮ್ಮ ಪವಿತ್ರ ಪಾದ ಪರುಷದಿಂದ ಮತ್ತು ತಮ್ಮ ದಿವ್ಯ ಅನುಭವಗಳ ಮುಖಾಂತರವಾಗಿ ಮಹಾಮನೆಯಲ್ಲಿ ಅನುಭವ ಮಂಟಪದ ಮೂಲಕ ಚರ್ಚಿತಗೊಂಡು ವಚನ ಸಾಹಿತ್ಯದ ಮೂಲಕವಾಗಿ ಈ ಜಗತ್ತಿಗೆ, ಇಡೀ ವಿಶ್ವಕ್ಕೆ, ಸಕಲ ಜೀವಾತ್ಮರಿಗೆ ಲೇಸನೆ ಬಯಸ್ತಕ್ಕಂಥ ಒಂದು ವಿಚಾರಧಾರೆಗಳ ಸರಣಿಯನ್ನು ಈ ಒಂದು ಲಿಂಗಾಯತ ಧರ್ಮದಲ್ಲಿ ಬಿಟ್ಟು ಹೋಗಿದ್ದಾರೆ. ಬಸವಾದಿ ಪ್ರಮಥರು ತಾವು ವಚನಗಳನ್ನು ಬರಿಬೇಕಾದರೆ ಎಲ್ಲೋ ಕುಳಿತುಕೊಂಡು ಒಂದು ಹವ್ಯಾಸ ರೂಪದಲ್ಲಿ ಬರೆದಿರತಕ್ಕಂಥ ಒಂದು ಸಾಹಿತ್ಯದ ಪ್ರಭೆ ಅಲ್ಲ. ಅದು ಅನುಭವ ಮಂಟಪದಲ್ಲಿ ಕುಳಿತು ಎಲ್ಲರೂ ಚರ್ಚೆ ಮಾಡಿ, ಚಿಂತನೆ ಮಾಡಿ, ಎಲ್ಲ ಸಾಂಸ್ಕೃತಿಕವಾಗಿ ಸಾಂಸ್ಕೃತಿಕ ಚಟುವಟಿಕೆಗಳು ನಾವೇನು ಕರಿತೀವಿ ಅಥವಾ ಅನೇಕ ಕ್ಷೇತ್ರಗಳಿದ್ದಾವೆ, ಧಾರ್ಮಿಕ, ಆಧ್ಯಾತ್ಮಿಕ, ಶೈಕ್ಷಣಿಕ, ಆರ್ಥಿಕ, ಔದ್ಯೋಗಿಕವಾಗಿರ್ತಕ್ಕಂಥ ಅಥವಾ ಜ್ವಲಂತ ಸಮಸ್ಯೆಗಳು, ಜಾತಿ, ವರ್ಣ, ವರ್ಗ, ಲಿಂಗ, ಇವೆಲ್ಲ ತಾರತಮ್ಯಗಳಿಗೆ ಒಂದು ಅಂತಿಮವಾಗಿರ್ತಕ್ಕಂಥ ಉತ್ತರವನ್ನು ಕಂಡುಕೊಳ್ಳಬೇಕು ಅಂತ ಹೇಳಿ ಅನುಭವ ಮಂಟಪದಲ್ಲಿ ಸಾಕಷ್ಟು ಚರ್ಚಿತಗೊಂಡು ಒಂದು ಅನುಭವ ಅಲ್ಲಿ ಹೊರಹೊಮ್ಮಿತು. ಅಂಥ ಅನುಭವಗಳಿಂದಲೇ ಬರೆದಿರ್ತಕ್ಕಂಥದ್ದು ವಚನ ಸಾಹಿತ್ಯ. ಹಾಗಾಗಿ ವಿಶ್ವದ ಮೊದಲ ಪಾರ್ಲಿಮೆಂಟ್ ಅಂದರೆ ಅದು ಅನುಭವ ಮಂಟಪ. ಇಂಥ ಒಂದು ಅನುಭವ ಮಂಟಪ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಯಾವ ಸ್ವರೂಪದಲ್ಲಿ ಕಟ್ಟಿದ್ರು, ಅದು ಬಯಲ ಸ್ವರೂಪದ್ದಾಗಿತ್ತೋ ಅಥವಾ ಕಟ್ಟಡಗಳ ಸ್ವರೂಪದ್ದಾಗಿತ್ತೋ ಅನ್ನುವುದು ಮಾತ್ರ ಇನ್ನೂ ನಮಗೆ ದಾಖಲೆ ಸಿಕ್ಕಿಲ್ಲ. ಹಾಗಾಗಿ ವಚನ ಸಾಹಿತ್ಯದಲ್ಲಿ ನೋಡಿದಾಗ ಅನುಭವ ಮಂಟಪದ್ದು ಇದ್ದಿದ್ದು ನಿಜ. ಯಾಕೆ ಅಂತಂದರೆ ಒಂದು ಕಡೆ ಹೇಳ್ತಾರೆ, ಅಯ್ಯ ಭಕ್ತಿಗೆ ಬೀಡಾದುದು ಮೂವತ್ತಾರು ವರ್ಷ, ಅನುಭವಕ್ಕೆ ಶಿವಸದನವಾಗಿದ್ದು ಇಪ್ಪತ್ತೇಳು ವರ್ಷ. ಅಂದರೆ ಅನುಭವ ಮಂಟಪವನ್ನು ಕಟ್ಟಿ ಆ ಅನುಭವ ಮಂಟಪದಲ್ಲಿ ಅವರು ಪ್ರಜಾಸತ್ತಾತ್ಮಕವಾಗಿರ್ತಕ್ಕಂಥ ವಿಚಾರಧಾರೆಗಳ ಚರ್ಚೆಯನ್ನು ಮಾಡ್ತಾಯಿದ್ರು ಅನ್ನೋದನ್ನು ನಾವು ವಚನ ಸಾಹಿತ್ಯದಲ್ಲಿ ನೋಡ್ತೀವಿ. ಆದರೆ ಆಗಿನ ಕಲ್ಯಾಣ ಕ್ರಾಂತಿಯ ಘಟ್ಟದಲ್ಲಿ ಏನು ಮಹಾಮನೆ ಸುಟ್ಟಿತು, ಆ ಮಹಾಮನೆಯ ಒಂದು ಒಳಗಡೆ ಇರತಕ್ಕಂಥ ಅನುಭವ ಮಂಟಪನೂ ಸಹಿತ ಅದು ಬಿದ್ದಿರಲಿಕ್ಕೂ ಸಾಕು. ಅದು ನಮಗೆ ಇಲ್ಲಿವರೆಗೂ ಸಹಿತ ಯಾವುದೇ ದಾಖಲೆಗಳು ಸಿಗೋದಿಲ್ಲ. ಆದರೆ ಇತ್ತೀಚೆಗೆ ನಾವು ಭಾರತಾದ್ಯಂತ ನಡೀತಕ್ಕಂಥ ಏನೋ ಕೋಮುಗಲಭೆಯ ವಿಚಾರಗಳಿದ್ದಾವೆ, ಏನು ಮೊಘಲರ ಆಡಳಿತದಿಂದ ಹಿಂದೂ ದೇವಸ್ಥಾನಗಳ ಮೇಲೆ ಆಕ್ರಮಣ ಆಯಿತು, ಆಗಿಲಿಂದ ಆ ದೇವಸ್ಥಾನಗಳ ಮೇಲೆ ಇಸ್ಲಾಮಿಕ್ ದಾಳಿಯ ಕಾರಣವಾಗಿ ಇಸ್ಲಾಂ ದೊರೆಗಳ, ಇಸ್ಲಾಮಿಕ್ ಅಂತಂದರೆ ಮತ್ತೆ ಧರ್ಮ ಅಲ್ಲ, ಆ ಇಸ್ಲಾಮಿಕರ ದಾಳಿಗೆ ತುತ್ತಾಗಿರ್ತಕ್ಕಂಥ ಹಿಂದೂ ಶಿವ ದೇವಾಲಯಗಳಿರ್ಬೋದು ಅಥವಾ ವೈಷ್ಣವ ದೇವಾಲಯಗಳಿರ್ಬೋದು ಅಥವಾ ಇನ್ನಿತರ ಸಾಂಸ್ಕೃತಿಕವಾಗಿರ್ತಕ್ಕಂಥ ದೇವಾಲಯಗಳ ಮೇಲೆ ದಾಳಿ ಮಾಡಿ ಅಲ್ಲಿ ಮಸ್ಜಿದ್ಗಳನ್ನು ಕಟ್ಟಿರಲಿಕ್ಕೂ ಬಹುದು. ಆದರೆ ಹತ್ತೊಂಬತ್ತು ನೂರ ನಲವತ್ತೇಳು ದೇಶಕ್ಕೆ ಸ್ವತಂತ್ರ ಸಿಕ್ಕ ನಂತರ ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಸಾಂವಿಧಾನಿಕವಾಗಿರ್ತಕ್ಕಂಥ ನಾವೆಲ್ಲರೂ ಸಂವಿಧಾನದ ಅಡಿಯಲ್ಲಿ ಬದುಕಬೇಕು ಅಂತಕ್ಕಂಥ ಗಣರಾಜ್ಯೋತ್ಸವದ ಮುಖಾಂತರವಾಗಿ ನಮಗೆ ನಾವೇ ಬರೆದುಕೊಂಡಿರ್ತಕ್ಕಂಥ ಸಂವಿಧಾನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬರೆದಿರ್ತಕ್ಕಂಥ ಒಂದು ಸಂವಿಧಾನದ ಅಡಿಯಲ್ಲಿ ನಾವು ಭಾರತದ ಸಾಂಸ್ಕೃತಿಕ ನೆಲೆ ಕಲೆಗಳು, ಸಾಹಿತ್ಯ ಯಥಾರೀತಿಯಾಗಿ ಮುಂದುವರಿಸಿಕೊಂಡು ಹೋಗಬೇಕು. ಯಾವುದೇ ರೀತಿಯಿಂದ ಕೋಮು ದ್ವೇಷಕ್ಕೆ ತಿರುಗಲಾರದಂತೆ ನಾವೆಲ್ಲ ಯಥಾವತ್ತಾಗಿ ಕಾಪಾಡಿಕೊಂಡು ಹೋಗಬೇಕು ಅಂತಕ್ಕಂಥ ವಿಚಾರದೊಂದಿಗೆ ಭಾರತದಲ್ಲಿ ಸಾಮರಸ್ಯ ಈವರೆಗೂ ಸಹಿತ ಅದು ಹಾಗೆ ಮುಂದುವರಿಯಿತು. ಆದರೆ ಇತ್ತೀಚೆಗೆ ಕೆಲವರು ಅಥವಾ ಈ ಒಂದು ಹಿಂದೂ ವೈದಿಕ ವ್ಯವಸ್ಥೆಯನ್ನು ಒಪ್ಪತಕ್ಕಂಥವರು ಕೆಲವು ವಿಚಾರಧಾರೆಗಳನ್ನು ಹೊಂದಿ ನಮ್ಮ ದೇವಾಲಯಗಳನ್ನು ನಾವು ಮರು ಪಡೆದುಕೊಳ್ಳಬೇಕು ಅಂತಕ್ಕಂಥ ಒಂದು ಉದ್ರೇಕ, ಭಾವೋದ್ರೇಕ ಅಥವಾ ಅವರದೇ ಆಗಿರ್ತಕ್ಕಂಥ ಒಂದು ವಿಚಾರಧಾರೆಗಳನ್ನು ಒಳಗೊಂಡಂತೆ ಇತ್ತೀಚೆಗೆ ಗಲಭೆಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಅಂಥ ಒಂದು ಗಲಭೆ ಪ್ರಕರಣದಲ್ಲಿ ಈಗ ಭಾಳ ಮುಖ್ಯವಾಗಿ ಅವರು ಇಂಟ್ರೆಸ್ಟ್ ತೋರಿಸ್ತಕ್ಕಂಥ ವಿಷಯ ಏನು ಅಂತಂದ್ರೆ ಬಸವ ಕಲ್ಯಾಣದ ಅನುಭವ ಮಂಟಪ. ಈ ಅನುಭವ ಮಂಟಪ ಒಂದು ಕಾಲ್ಪನಿಕವಾಗಿ ಇಲ್ಲಿತ್ತು ಅನ್ನೋದನ್ನು ಇತ್ತೀಚೆಗೆ ಅವರು ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ಪೀರ್ಪಾಶ ಬಂಗ್ಲಾ ಅದು ಅನುಭವ ಮಂಟಪ ಆಗಿತ್ತು ಅನ್ನೋದನ್ನು ಈಗ ಅವರು ಹೇಳ್ತಾ ಇದ್ದಾರೆ. ಆದರೆ ಇದಕ್ಕೆ ಯಾವುದೇ ಪುರಾವೆಗಳು ನಮಗೆ ಸಿಗೋದಿಲ್ಲ. ಕಾರಣ ಏನು, ನವಾಬರ ಹೈದರಾಬಾದ್ ನಿಜಾಮನ ಆಡಳಿತಕ್ಕೆ ಒಳಪಟ್ಟಿರ್ತಕ್ಕಂಥ ಈ ಒಂದು ಪ್ರದೇಶದಲ್ಲಿ ಆಗಿನ ಕಾಲದಲ್ಲಿ ನವಾಬ್ ಕಮಲುದ್ದೀನ್ ಅಂತ ತಿಳ್ಕೊಂಡು ಈಗ ಅವರು ತೀರ್ಕೊಂಡಿದ್ದಾರೆ. ಅವರ ಮಗನ ಒಂದು ಸೊತ್ತಿದೆ ಅದು, ಹೆಚ್ಚು ಕಡಿಮೆ ಮೂರ್ನಾಲ್ಕು ಎಕರೆ ಇರ್ಬೋದೇನೋ ಅಲ್ಲಿ. ಆ ಒಂದು ರಾಜನ ಆಸ್ಥಾನದಲ್ಲಿ, ಅಂದರೆ ಹನ್ನೆರಡನೇ ಶತಮಾನದಲ್ಲಿ ಬಿಜ್ಜಳನ ಆಳ್ವಿಕೆಯಲ್ಲಿ ಅಲ್ಲಲ್ಲಿ ಒಂದು ವಿಜಯದ ಸಂಕೇತಿಕವಾಗಿ ಕೆಲವು ಕಟ್ಟಡಗಳನ್ನು, ದೇವಸ್ಥಾನಗಳನ್ನು, ಶಿವ ದೇವಾಲಯಗಳನ್ನು ದೇವಾಲಯಗಳನ್ನು ಸ್ಥಾಪಿಸಿರ್ಲಿಕ್ಕೂ ಬಹುದು. ಬಸವಣ್ಣನವರು ಅಲ್ಲಿ ಕುಳಿತುಕೊಂಡಿರ್ಲಿಕ್ಕೂ ಬಹುದು. ಯಾಕಂದರೆ ಪರುಷ ಕಟ್ಟೆಯಲ್ಲಿ ಕುಳಿತಿರ್ತಂದರೆ ಅದರ ಪಕ್ಕದಲ್ಲಿರ್ತಕ್ಕಂಥ ಒಂದು ಜಾಗ ಇರಬಹುದು. ಆದರೆ ಕಾಲಾನಂತರದಲ್ಲಿ ಆಡಳಿತಗಳು ಬಂದಂತೆಲ್ಲ ಅವು ಒಂದು ಸ ಸರ್ಕಾರದ ಒಂದು ಪರಿಮಿತಿಯಲ್ಲಿ ಒಳಗೊಂಡಿರ್ತವೆ. ಆಗ ಅದು ಸರ್ಕಾರದ ಅಧೀನದಲ್ಲಿ ಇರಲಾರದೆ ಮುಂದೆ ಏನಾಗಿದೆ ಅಂತಂದರೆ ಒಬ್ಬ ಮುಸ್ಲಿಮನ ಖಾಸಗಿ ಒಡೆತನದಲ್ಲಿ ಈ ಆ ಒಂದು ಜಾಗ ಇದೆ. ಇದೇ ಜಾಗವನ್ನೇ ಅನುಭವ ಮಂಟಪ ಅಂತ ಹೇಳಲಿಕ್ಕೆ ಯಾವುದೇ ರೀತಿಯಿಂದ ನಮಗೆ ಇವತ್ತಿನವರೆಗೂ ಪುರಾವೆಗಳು ಸಿಗಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಹೀಗೆ ಮಾಡ್ತಾ ಇದ್ದಾರೆ ಅಂತಂದರೆ, ಇತ್ತೀಚೆಗೆ ಅವರು ಬಸವಣ್ಣನವ್ರ ಬಗ್ಗೆ ಇಲ್ಲಿವರೆಗೂ ಸಹಿತ ಸಾಕಷ್ಟು ರೀತಿಯಿಂದ ವಿರೋಧ ಮಾಡ್ತಾ ಇದ್ದರು. ಬಸವಣ್ಣವ್ರನ್ನ ಗುರುತ್ವ ಒಪ್ಪುತ್ತಾ ಇದ್ದಿಲ್ಲ, ಬಸವಣ್ಣವರು ಸಮಸಮಾನತೆಯ ವಿಚಾರಗಳನ್ನು ಅವರು ಒಪ್ತಾ ಇರಲಿಲ್ಲ. ಆದರೆ ಈಗ ಏಕಾಏಕಿ ಬಸವಣ್ಣವ್ರ ಕಡೆ ಯಾಕೆ ಬರ್ತಾರೆ ಅಂತಂದರೆ, ಇತ್ತೀಚೆಗೆ ಬಸವಣ್ಣವ್ರ ಬಗ್ಗೆ, ಬಸವಣ್ಣವರ ತತ್ವಗಳ ಬಗ್ಗೆ, ಬಸವಣ್ಣನವರ ವಚನ ಸಾಹಿತ್ಯ ಏನು ಬೆಳವಣಿಗೆ ಕಾಣ್ತಾ ಇದೆಯಲ್ಲ, ಈ ಬೆಳವಣಿಗೆಯಲ್ಲಿ ತಮ್ಮದು ಮೂಗು ತೂರಿಸ್ಕೋಬೇಕು ಅಂತಕ್ಕಂಥ ಒಂದು ಕಾರಣದಿಂದ ಬಸವಣ್ಣನವರನ್ನು ಹೇಗೆ ಬುದ್ಧನನ್ನು ಹತ್ತನೇ ಅವತಾರ ವಿಷ್ಣು ಅವತಾರ ಅಂತ ಹೇಗೆ ಮಾಡಿಕೊಂಡ್ರೋ ಅದೇ ರೀತಿಯಾಗಿ ಬಸವಣ್ಣವ್ರನ್ನೂ ಸಹಿತ ವೈದಿಕದ ಕಡೆ ತಿರುಗಿಸ್ಕೋಬೇಕಂತ ಒಂದು ಕಾರಣದಿಂದ, ಒಂದು ಕುತೋನ್ ಕುತಂತ್ರದ ಕಾರಣದಿಂದ ಈಗ ಅನುಭವ ಮಂಟಪದ ಬಗ್ಗೆ ಮಾತಾಡ್ತಾಯಿದ್ದಾರೆ. ಹಾಗಾದರೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರಿಗೆ ತೊಂದರೆ ಕೊಟ್ಟು ಆ ಒಂದು ಕಾಲಘಟ್ಟದಲ್ಲಿ ಬಸವಣ್ಣನವರು ಏನು ಸಮಸಮಾನತೆಗಾಗಿ ದುಡಿದ್ರೋ ಆವಾಗ ಒಪ್ಪದೇ ಇರತಕ್ಕಂಥ ಈ ಒಂದು ವೈದಿಕಶಾಹಿ ಮನಸ್ಸುಗಳು ಯಾಕೆ ಕಲ್ಯಾಣ ಕ್ರಾಂತಿ ಮಾಡಿದರು? ಬಸವಣ್ಣವರನ್ನ ಇಲ್ಲಿಂದ ಗಡಿಪಾರು ಶಿಕ್ಷೆ ವಿಧಿಸಲಿಕ್ಕೆ ಕಾರಣ ಯಾಕೆ ಆದರು? ಕಲ್ಯಾಣ ಕ್ರಾಂತಿ ಯಾಕೆ ಆಯಿತು? ಇದನ್ನೆಲ್ಲ ನೋಡ್ಕೊಳ್ಬೇಕಲ್ಲ, ಯಾವ ಕಾರಣಕ್ಕೋಸ್ಕರವಾಗಿ ಆಯಿತು? ಓಕೆ, ನೂರು ಎರಡು ನೂರು ಮುನ್ನೂರು ವರ್ಷಗಳ ನಂತರದಲ್ಲಿ ಬಸವಣ್ಣವರು ವಿಚಾರಧಾರೆಗಳನ್ನು ಒಪ್ಪಿಕೊಂಡು ಕ್ಷಮೆ ಕೇಳಿ ಬಸವತತ್ವದ ವಿಚಾರಧಾರೆಗಳಿಗೆ ತಾವು ಮನಸ್ಸು ಮಾಡಿ ಆಚರಣೆ ಮಾಡ್ಬೋದಾಗಿತ್ತಲ್ಲ, ಆಗಲೂ ಯಾಕೆ ಮಾಡಿಲ್ಲ? ಇತ್ತೀಚೆಗೆ ಮಾಡ್ತಕ್ಕಂಥ ಮಾತಾಡ್ತಕ್ಕಂಥ ಒಂದು ರಾಜಕೀಯ ವಿಚಾರಧಾರೆಯವರು ಅಥವಾ ಬಸನಗೌಡ ಯತ್ನಾಳ್ ಪಾಟೀಲ್ ಅವರು ಆಗಿರ್ಬೋದು, ಅಥವಾ ಆಂದೋಲನ ಶ್ರೀಗಳಾಗಿರ್ಬೋದು, ಏನು ಸಿದ್ಧಲಿಂಗ ಶ್ರೀಗಳು, ಅಥವಾ ನಮ್ಮ ಈ ತಡೋಳದ ರಾಜಶೇಖರ್ ಗುರೂಜಿಗಳಾಗಿರ್ಬೋದು, ಇವರೆಲ್ಲರೂ ಯಾಕೆ ಈಗ ಅನುಭವ ಮಂಟಪದ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತಂದರೆ ಇಷ್ಟೇ, ಇವರು ಇಲ್ಲಿವರೆಗೂ ಅವರು ಬಸವಣ್ಣನವರ ಬಗ್ಗೆ ಅಭಿಮಾನ ಹೊಂದಿಲ್ಲ ಮತ್ತು ಬಸವಣ್ಣವರು ಯಾವುದೇ ಒಂದು ಕಾರ್ಯಕ್ರಮಗಳಲ್ಲೂ ಸಹಿತ ಅವರು ಸ್ವತಃ ಭಾಗಿಯ ಆಗಿಲ್ಲ. ಕಾರ್ಯಕ್ರಮಗಳನ್ನು ತಮ್ಮ ಮಠದಿಂದಲೇ ಕಾರ್ಯಕ್ರಮ ಆಯೋಜನೆ ಮಾಡಿಲ್ಲ. ಯಾವಾಗಲಿಂದಲೂ ಸಹಿತ ಬಸವಣ್ಣವ್ರ ಬಗ್ಗೆ ವಿರೋಧ ಮಾಡಿಕೊಂಡು ಈಗ ಮಾಡ್ತಾ ಇದ್ದಾರೆ ಅಂದರೆ ಇಲ್ಲೆಲ್ಲೋ ಒಂದು ಕಡೆ ರಾಜಕೀಯ ಒಂದು ಕುಮ್ಮಕ್ಕು ಇದೆ ಅಂತ ತಿಳ್ಕೊಂಡು ನಾನು ಭಾವಿಸ್ಕೊಳ್ತಾ ಇದ್ದೇನೆ.